ಶ್ರೀ ಗುರುಗಣಪತಿಭ್ಯಾಂ ನಮಃ. ನಿಜವಾಗಿ ಕರುಣಿಸು ವರಗಳ ಪ್ರಭುವೇ. ಶ್ರೀ ಗುರುಗಣಪತಿಭ್ಯಾಂ ನಮಃ. ನಿಜವಾಗಿ
ಶಾಂತರಾಗಿರಿ, ಸಮಾಧಾನವನ್ನು ತಂದುಕೊಳ್ಳಿ. ನಿಮ್ಮನ್ನು ಕಾಣುವಾಗ ಆಶ್ಚರ್ಯವಾಯಿತು. ಮುಗಿಲ ಮರೆಯಿಂದ ಮಿಂಚಿನ ಬಳ್ಳಿಗಳು ಹೊರಹೊಮ್ಮಿದಂತೆ ಇಬ್ಬರೂ ಸಹ ರಣಾಂಗಣದಲ್ಲಿ ಹೋರಾಡುತ್ತಾ ಇದ್ದೀರಿ. ಇದೆಷ್ಟಕ್ಕೂ ಸರಿಯಲ್ಲ. ಯಾಕಂದ್ರೆ ನೀವು ಎಷ್ಟು ವರ್ಷಗಳ ಕಾಲ ಹೋರಾಡಿದರೂ ಸಹ ಜಯ ಅಪಜಯವೆಂಬುದು ಆಗುವುದಕ್ಕೆ ಸಾಧ್ಯವೇ ಇಲ್ಲ.
ಯಾಕೆ?
ಯಾಕಂದ್ರೆ ನೀವಿಬ್ಬರೂ ನನ್ನ ಸದ್ಭಕ್ತರೇ ಆಗಿದ್ದೀರಿ.
ಹಾ ಹೋ ಹಾ
ಆದರೆ ಪರುಷಮಣಿ ಸ್ಪರ್ಶೇಣ ಕಬ್ಬಿಣ ಕಾಂಚನಮಕ್ಕು ಎಂಬ ಮಾತಿನಂತೆ, ಎಂಬ ನಾಡ ನುಡಿಯಂತೆ, ಪ್ರಾಜ್ಞರ ಅಂಬೋಣದಂತೆ ಕಬ್ಬಿಣವು ಪರುಷಮಣಿಗೆ ಸ್ಪರ್ಶಿಸಿದಾಗ ಬಂಗಾರವಾಯಿತು.
ಹಾ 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 ಹ್ಮ್
ಇಲ್ಲಿ ಕಬ್ಬಿಣ ಯಾರು? ಬಲಿ ಕಬ್ಬಿಣದಂತಿದ್ರೆ ನೀನು ಪರುಷಮಣಿಯ ಹಾಗಿದ್ದಿ.
ದೇವರೇ
ಅದೇ ರೀತಿ ಅದರಿಂದ ಹೊರಟಂತಹ ಬಂಗಾರ ಯಾವುದು? ಅದು ನಾನು.
ಸ್ವಾಮಿ
ಧನ್ಯನಾದೇನು ದೇವ ನಿನ್ನ ಮೂರ್ತಿಯನು ಪುಣ್ಯ ಸಂಚೀತದೋಳು ನೋಡಿದೆ ನಾನು.
ನಾರಾಯಣ ಪಾಹಿ ಮಾಂ ಪಾಹಿ ಮಾಂ ಪಾಹಿ ಮಾಂ.
ಧರ್ಮಾಂಗದ
ಆಕಾಶದ ನೀರೆಲ್ಲವೂ ಮಳೆಯಾಗಿ ಸುರಿದು ಹೊಳೆಯಾಗಿ ಹರಿದು ಸಾಗರವನ್ನೇ ಸೇರುವಂತೆ ಈ ಲೋಕದ ಜೀವರಾಶಿಗಳೆಲ್ಲವೂ ಕೊನೆಗೊಂದು ದಿನ ನಿನ್ನನ್ನೇ ಸೇರುವಂತೆ ಸ್ವಾಮಿ, ಎಲ್ಲ ದೇವರಿಗೆ ಮಾಡಿದ ನಮಸ್ಕಾರಗಳೆಲ್ಲವೂ ನಿನಗೆ ಪ್ರಿಯವಾದಂತೆ ಬದುಕಿನಲ್ಲಿ ಜೀವನ ಪರಮ ಗುರಿ ಚರಮ ಗುರಿ ಯಾವುದು ಕೇಳಿದರೆ ಕಡೆಯಲ್ಲಿ ನಿನ್ನ ದಿವ್ಯ ಸನ್ನಿಧಿ, ಅದನ್ನು ಮೋಕ್ಷ ಅಂತ ಸಂಬೋಧಿಸಿದರು.
ಹ ಹ್ಮ್ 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 ಹ ಹ್ಮ್ ಸತ್ಯ. ಹ್ಮ್
ಜೀವರು ಸಾಧನೆಯನ್ನು ಮಾಡಿ ದಾನ ಧರ್ಮಾದಿಗಳನ್ನು ಮಾಡಿ ಪುಣ್ಯ ಸಂಪಾದನೆ ಮಾಡಿ ಕೊನೆಗೊಂದು ದಿನ ನಿನ್ನ ದಿವ್ಯ ಸನ್ನಿಧಿಯನ್ನು ಸೇರಬೇಕು.
ಹ್ಮ್ ಹ್ಮ್ ಹ ಹ್ಮ್ ಹ್ಮ್
ಆದರೆ ನಾನು ಮಾತ್ರ ಹಾಗಲ್ಲ. ಕರ್ತವ್ಯದ ಕಂಕಣ ತೊಟ್ಟು ಕದನ ಕ್ಷೇತ್ರದಲ್ಲಿ ಮುಂದಾಗುತ್ತಿದ್ದಾಗ ನಿನ್ನ ದಿವ್ಯ ಸಾಕ್ಷಾತ್ಕಾರದ ದರ್ಶನ ನನ್ನ ಪಾಲಿಗೆ ಆಯಿತು ಅಂತ ಆದ ಮೇಲೆ ಪುಣ್ಯದ ಫಲವೇ ಎಂದು ಭಾವಿಸ್ತೇನೆ.
ಹ್ಮ್ ಹ ಹ್ಮ್ ಹ್ಮ್
ನನ್ನ ತಂದೆ ಏಕಾದಶಿ ವ್ರತನಿಷ್ಠರಾಗಿದ್ದಾರೆ.
ಹ್ಮ್
ಕಾರಣ ನಿನ್ನ ಕಾರುಣ್ಯ ವಿಶೇಷವನ್ನು ಪ್ರಾರ್ಥಿಸುವುದಕ್ಕಾಗಿ ನಾನು ಮಾತ್ರ ಅಂಥದ್ದೇನು ಮಾಡದೆ ಹೋದರೂ ಕೂಡ ನಿನ್ನ ದಿವ್ಯ ದರ್ಶನದ ಭಾಗ್ಯ ನನ್ನ ಪಾಲಿಗಾಯಿತು ಅಂತಾದ ಮೇಲೆ ನಾನು ಧನ್ಯ ಧನ್ಯ ಧನ್ಯ.
ಹ ಹ ಹ್ಮ್ ಹ್ಮ್ ಶ್ರೇಯೋಸ್ತು.
ಸ್ವಾಮಿನ್.
ಚರದೊಳಗೆ ಸ್ಥಾವರದಲ್ಲಿ ಭರಿತದಿಂದಿರುವೆ ನಾತವ ಗ್ರಬೆಯಲಿ. ಸುರನರೋ ಮೃಗವಂದ್ಯನು ರಕ್ಷಿಸೆನು ದರಗಿದನು ಬಲಿರಾಯನು.
ಶ್ರೀಹರಿ, ನಾನು ಧನ್ಯನಾದ ಸ್ವಾಮಿ. ಗದ್ದುಗೆಯಲ್ಲಿದ್ದಂತಹ ನೀನು ಯುದ್ಧ ಕ್ಷೇತ್ರಕ್ಕೆ ಎದ್ದು ಬಂದು ನಮ್ಮ ಯುದ್ಧವನ್ನ ನಿಲ್ಲಿಸಿದ್ದಿ.
ಹೌದು.
ನಿಜವಾಗಿ ನಿನ್ನನ್ನು ಕಾಣುವುದು ನಾನು ಹೊಸದೇನೂ ಅಲ್ಲ, ಆದರೆ ಈ ಹೊತ್ತು ನಿನ್ನ ದರ್ಶನ ಭಾಗ್ಯ ಪ್ರಾಪ್ತ ಆಯಿತಲ್ಲ ಎನ್ನುವಂತಹ ಸಂತೋಷ ನನಗೆ. ಸ್ವಾಮಿ, ನೀನು ಯಾರು ಎನ್ನುವುದನ್ನು ತಿಳಿಯುವುದಕ್ಕೆ ನಾನೇನು ವೇದಗಳಿಗೆ ಸಾಧ್ಯ ಆಗಲಿಲ್ವಂತೆ. ನಾ ಇತಿ ಅಂತಲೇ ವೇದಗಳು ಹೇಳಿದ್ದಲ್ವೇ. ಕಲ್ಲಿನಲ್ಲಿ, ಮಣ್ಣಿನಲ್ಲಿ, ಮುಳ್ಳಿನ ಮನೆಯಲ್ಲಿ ಎಲ್ಲದರಲ್ಲಿಯೂ ಅಡಕವಾಗಿರುವವ ನೀನು. ಪರಮಾತ್ಮ, ನಿನ್ನನ್ನು ಕಂಡ ಮೇಲೆ ಮತ್ತೆ ನರಕ ಇಲ್ಲ ಅಂತ ಹೇಳಿದ್ರು.
ಏನು
ನಿನ್ನನ್ನು ಒಲಿಸಿಕೊಂಡಂತಹ ನಾನೇ ಧನ್ಯ ಸ್ವಾಮಿ, ಧನ್ಯ ಧನ್ಯ ಧನ್ಯ.
ಬಲಿರಾಯ,
ಲಾಲಿಸು ಬಲಿರಾಯ ನೀನು. ಆ ಲಾಲಿಸು ಬಲಿರಾಯ ನೀನು, ತವ ಬಾಲೆಯರ್ 100 ಮಂದಿಯನು, ಬಾಲೆಯ 100 ಮಂದಿಯನು. ಭೂಲೋಲ ಧರ್ಮಾಂಗಗಿತ್ತು ಸಂತೈಸಿಗ, ಭೂಲೋಲ ಧರ್ಮಾಂಗಗಿತ್ತು ಸಂತೈಸಿಗ, ಮೇಲಾದ ಭಜಕನು ಶೀಲ ಗುಣಾಢ್ಯನು.
ಬಲಿರಾಯ, ತಪ್ಪು ನಿಮ್ಮಿಬ್ಬರದ್ದು ಅಲ್ಲ, ಇದರ ಸಂಯೋಜಕನೇ ನಾನಾಗಿದ್ದೇನೆ.
ಪರಮಾತ್ಮ,
ಓಹ್,
ಯಾಕಂದ್ರೆ ಇದರ ಹಿಂದೆ ನನ್ನದ್ದೂ ಒಂದು ಸಂಕಲ್ಪ ಉಂಟು, ನನ್ನದ್ದೂ ಒಂದು ಉದ್ದೇಶ ಉಂಟು.
ಏನು? ಓಹೋ,
ಹಳಚುವು ಹಾಹೆಗಳು ಸೂತ್ರವನ್ನು ಅಲುಗಿಸಲು ತತ್ಪುಣ್ಯ ಪಾಪಾವಳಿಗಳು ಆ ಹಾಹೆಗಳಿಗುಂಟೆ.
ಇಲ್ಲವೇ ಇಲ್ಲ.
ಸೂತ್ರಧಾರಕ ವೇದಿಕೆಯಲ್ಲಿ ಬೊಂಬೆಗಳನ್ನು ಕುಣಿಸ್ತಾ ಇರ್ತಾನೆ. ಅವು ಏನು ಕುಣಿದರೂ ಕೂಡ ಆ ಬೊಂಬೆಗಳಿಗೆ ಏನಿಲ್ಲ, ಅದರ ನಿಯಂತ್ರಣ ಇರುವುದು ಸೂತ್ರಧಾರಕನಲ್ಲಿ.
ಹಾಗಿದ್ರೆ ಏನಿದ್ರು
ಕರ್ತಾರಡು
ಹಾ,
ಕೋಲ ತುದಿಯ ಕೋಡಗನಂತೆ, ನೇಣ ತುದಿಯ ಬೊಂಬೆಯಂತೆ ಕುಣಿದವರು ನಾವೆನ್ನುವುದು ಸ್ಪಷ್ಟ.
ಖಂಡಿತ ಹೌದು. ಹಾಗಾದ್ರೆ ಈ ಸಂಯೋಜನೆ ಯಾಕೆ, ಈ ಸಂಕಲ್ಪ ಯಾಕೆ? ನಿನ್ನ 100 ಮಂದಿ ಹೆಣ್ಮಕ್ಕಳಿಗೊಂದು ಗತಿಯಾಗಬೇಕಲ್ಲ.
ಅಂದ್ರೆ
ಆದದ್ದರಿಂದ ನಿನ್ನ 100 ಮಂದಿ ಸುಪುತ್ರಿಯರನ್ನು ಈ ಧರ್ಮಾಂಗದನಿಗೆ ಲಗ್ನ ಮಾಡಿಕೊಡಯ್ಯ.
ತಂದೆಯ ಹೊಣೆಗಾರಿಕೆಯನ್ನ ತೀರಿಸಿಕೊಳ್ಳುವುದಕ್ಕೆ ಇದೊಂದು ಸಂದರ್ಭ ಅಂತ ನಾನು ಭಾವಿಸ್ತೇನೆ. ಆದರೆ ಬಂದ ಆತನು ಒಪ್ಪಿಕೊಳ್ಳಬೇಕಲ್ಲ ದೇವರೇ.
ಹರಿಪ್ರಸಾದ ಮತ್ತೆ ಒಪ್ಪಲಿಕ್ಕೆ ಏನುಂಟು?
ಎರಡು ಮಾತಿಲ್ಲ.
ಸ್ವೀಕರಿಸಲು ಸಿದ್ಧರಿದ್ದೆ ಅಂತ.
ಹೌದು.
ಧನ್ಯೋಸ್ಮಿ.
ಧನ್ಯೋಸ್ಮಿ ಧನ್ಯೋಸ್ಮಿ.
ಶ್ರೇಯಸ್.
ಬಲಿ ಚಕ್ರವರ್ತಿ.
ಧರ್ಮಾಂಗದ
ಹರಿಯ ಆಜ್ಞೆಯನ್ನು ಪಾಲಿಸಬೇಕಾದ್ದು ನರರಾದ ನಮ್ಮೆಲ್ಲರಿಗೂ ಕರ್ತವ್ಯ ಸತ್ಯ.
ಹಾ
ಹಾಗಂತ ಈಗಲೇ ನಿಮ್ಮ ಹೆಮ್ಮಕ್ಕಳನ್ನು ಮದುವೆ ಆಗುವುದಿಲ್ಲ.
ಹಾ
ಕಾರಣ, ನಾನು ದಿಗ್ವಿಜಯಕ್ಕಾಗಿ ಬಂದವನು.
ಹ್ಮ್
ಆ ಉದ್ದೇಶವನ್ನು ಈಡೇರಿಸಿಕೊಂಡ ಹಾಗಾಯಿತು.
ಹಾ
ಹರಿಯ ಸಾಕ್ಷಾತ್ಕಾರದ ನಂತರ ಇನ್ನು ದಿಗ್ವಿಜಯದ ಉದ್ದೇಶವಾದರೂ ನನಗೆ ಉಳಿದಿರುವುದಕ್ಕೆ ಸಾಧ್ಯವೇ?
ಹಾ ಹ್ಮ್
ನನ್ನ ಲೋಕವನ್ನು ಸೇರಿ ನಮ್ಮ ತಂದೆಯಲ್ಲಿ ಈ ವಿಷಯವನ್ನು ಹೇಳ್ತೇನೆ.
ಹ್ಮ್
ಅವರ ಒಪ್ಪಿಗೆಯನ್ನು ಪಡೆದ ಮೇಲೆ ಹೇಳಿ ಕಳಿಸ್ತೇನೆ.
ಹಾಗೆ ಹೇಳಿಕೊಳ್ಳುವುದು ಸಾಧ್ಯ ಇಲ್ಲ.
ಹಾ ಹಾ ಹಾ
ಯಾಕೆಂದ್ರೆ ಅಲ್ಲಿಯವರೆಗೆ ನಾನು ಈಗ ಬರುವ ಹಾಗಿಲ್ಲ.
ಓಹೋ
ಮುಂದೆ ಬರುವಂತಹ ಸೂರ್ಯ ಸಾವರ್ಣಿ ಮನ್ವಂತರದವರೆಗೆ ನಾನು ಅಲ್ಲಿಗೆ ಬರುವ ಹಾಗಿಲ್ಲ.
ಹಾ ಹಾ
ಆದ್ರಿಂದ ನಿನ್ನ ಜೊತೆಯಲ್ಲಿಯೇ ನನ್ನ 100 ಮಂದಿ ಹೆಮ್ಮಕ್ಕಳನ್ನು ಕಳುಹಿಕೊಡ್ತೇನೆ.
ಹಾ ಹಾ
ಶುಭ ಮುಹೂರ್ತದಲ್ಲಿ ನನ್ನ ಆಶೀರ್ವಾದದೊಂದಿಗೆ ನಿಮ್ಮ ಪಾಣಿಗ್ರಹಣ ಆಗಲಿ.
ನಮೋ ನಮಃ.
ಶುಭಮಸ್ತು, ಶ್ರೇಯಸ್ತು.
ಧರಿಸಿ ಸರ್ವಾಭರಣವ ಧರಿಸಿ ಸರ್ವಾಭರಣ ಪೀತಾಂಬರವ ನೆರೆವಿಡಿದುಟ್ಟು, ಪೀತಾಂಬರವ ನೆರವಿಡಿದುಟ್ಟು. ಕರದಲ್ಲಿ ಪರಿಮಳಿಬ ಸೌಗಂಧ ಮಾಲ್ಯವ, ಕರದಿ ಪರಿಮಳಿಬ ಸೌಗಂಧ ಮಾಲ್ಯವ ತರುಣಿ ಮಣಿತ ಪಿಡಿವುದ. ಕರದಲ್ಲಿ ಪರಿಮಳಿಬ ಸೌಗಂಧ ಮಾಲ್ಯವ ತರುಣಿ ಮಣಿತ ಪಿಡಿಯುವುದ.
ಪ್ರಕೃತಿ ದತ್ತವಾದಂತಹ ಸಹಜವಾದ ಆಸೆಗಳು ಪ್ರತಿ ಜೀವರಾಶಿಯಲ್ಲಿಯೂ ಇರ್ತದೆ. ಅದನ್ನು ಹೊರತುಪಡಿಸಿದವರು ಯಾರಿದ್ದಾರೆ? ಅದೆಲ್ಲವೂ ಬೇಕು ಬೇಕು ಅಂತ ಬಯಸಿಕೊಳ್ಳುವಂತಹ ಜೀವರಾಶಿ ಅದು. ಹಾಗಿದ್ದರೂ ಕೂಡ ಅದಕ್ಕಿಂತ ಹೊರತಾಗಿ ಈ ಹೊತ್ತಿನಲ್ಲಿ ನಾನಿದ್ದೇನೆ. ಕಾಣುವಾಗ ಹಾಗೆ ಕಾಣುವುದಿಲ್ಲ, ಅದರಲ್ಲಿಯೂ ನಾನು ಸೇರಿಕೊಂಡಿದ್ದೇನೆ ಅನ್ನುವ ಹಾಗೆ, ಅಂದ್ರೆ ಅದರಲ್ಲಿಯೂ ಕೂಡ ನಾನಿದ್ದೇನೆ ಅನ್ನುವ ಹಾಗೆ ಈ ಹೊತ್ತಿನಲ್ಲಿ ಅಲಂಕರಿಸಿಕೊಂಡಿದ್ದೇನೆ, ಶೃಂಗಾರ ಮಾಡಿಕೊಂಡಿದ್ದೇನೆ. ಯಾಕೆ? ಕೈಯಲ್ಲಿ ಸುಗಂಧ ದ್ರವ್ಯವನ್ನು ಹಿಡಿದುಕೊಂಡಿದ್ದೇನೆ. ಇದೆಲ್ಲವೂ ಉದ್ದೇಶಪೂರ್ವಕವಾಗಿ, ಉದ್ದೇಶ ಇಲ್ಲದೆ ನಾನು ಈ ಸಿದ್ಧತೆಯನ್ನು ಮಾಡಿಕೊಂಡದ್ದಲ್ಲ. ಹಾಗಿದ್ರೆ ಕಾರ್ಯವನ್ನು ಸಾಧಿಸಿಕೊಳ್ಳುವುದಕ್ಕಾಗಿ ನಾನು ಇಲ್ಲೇ ಈ ಸ್ಥಳದಲ್ಲಿ ನಿಂತುಕೊಂಡ್ರೆ ಆಗ್ತದೋ? ಅವರನ್ನು ಕಾಣಬೇಕಾಯ್ತಲ್ಲ ನಾನು. ಹಾಗಾಗಿ ಅವರನ್ನು ಕಾಣುವುದಕ್ಕಾಗಿ ಆ ಕಡೆಗೆ ಹೋಗ್ತೇನೆ.
ಮೂಷಿಕವಾಹನ ಮೋದಕ ಹಸ್ತ ಪಾಶಾಂಕುಶಧರ ಪರಮ ಪವಿತ್ರ ದೇವದೇವರ ದೇವ ದೇವನಲ್ಲಿ.